ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಗಣಿನಾಡು ಅಂತೇಳಿ ಕರೆಸಿಕೊಳ್ಳುವ ಬಳ್ಳಾರಿಯಲ್ಲಿ ರಕ್ತ ರಾಜಕೀಯದ ಮತ್ತೊಂದು ಅಧ್ಯಾಯ ಶುರುವಾದಂತೆ ಕಾಣ್ತಾ ಇದೆ. ಹಿಂದೆ ಬಳ್ಳಾರಿಯಲ್ಲಿ ಯಾವ ಸ್ವರೂಪದಲ್ಲಿ ರಾಜ್ಯದ ಅಥವಾ ನಮ್ಮ ದೇಶದ, ನಮ್ಮ ಸಂವಿಧಾನದ ಕಾನೂನುಗಳು ಲಾಗು ಆಗ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಅದನ್ನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವಂತಹ ಹಣೆಪಟ್ಟಿಯನ್ನು ಕಟ್ಟಲಾಯಿತು. ಆದರೆ ಪರಿಸ್ಥಿತಿ ಇನ್ನೂ ಕೂಡ ಸುಧಾರಿಸಿಲ್ಲ ಅನ್ನುವಂಥದ್ದಕ್ಕೆ ಅಲ್ಲಿಯ ರಕ್ತ ಚರಿತ್ರೆ ಈಗ ಹೊಸ ಅಧ್ಯಾಯವನ್ನ ಹೇಳ್ತಾ ಇದೆ. ವಾಲ್ಮೀಕಿ ಪುತ್ಥಳಿ ಕಾರ್ಯಕ್ರಮದ, ವಾಲ್ಮೀಕಿ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ಹೆಸರಿನಲ್ಲಿ ಶುರುವಾಗಿರ್ತಕ್ಕಂತಹ ಪ್ರತಿಷ್ಠೆಯ ಮತ್ತು ವೈಯಕ್ತಿಕ ದ್ವೇಷದ ರಾಜಕೀಯಕ್ಕೆ ಓರ್ವ ಅಮಾಯಕ ಬಲಿಯಾಗಿದ್ದಾನೆ. ಬಿಜೆಪಿಯ ಜನಾರ್ದನ್ ರೆಡ್ಡಿ ಮತ್ತು ಕಾಂಗ್ರೆಸ್ನ ನಾರಾ ಭರತ್ ರೆಡ್ಡಿ ಇವರಿಬ್ಬರ ನಡುವಿನ ವೈಯಕ್ತಿಕ ಸಮರ ಇದು. ಅಷ್ಟಕ್ಕೂ ನಿನ್ನೆ ಸಂಜೆಯಿಂದ ಇಲ್ಲಿವರೆಗೆ ಬಳ್ಳಾರಿಯಲ್ಲಿ ಏನೇನು ನಡೆದಿದೆ, ಯಾವ್ಯಾವ ಸ್ವರೂಪದ ಘಟನೆಗಳಿಗೆ ಬಳ್ಳಾರಿ ಸಾಕ್ಷಿಯಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಜನಾರ್ದನ್ ರೆಡ್ಡಿ ಬಂದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಮೈಂಡ್ ಸೆಟ್ ಯಾವ ಥರ ಅವ್ರು ಹೇಳಿ ನಿಮಗೆಲ್ಲ ಗೊತ್ತಿದೆ, ಅವ್ನು ನೀಚ.
ಒಂದೇ ಒಂದು ಬ್ಯಾನರ್, ಬರೀ ಒಂದು ಬ್ಯಾನರ್ಗೋಸ್ಕರ ಗಲಾಟೆ ನಡೆದೋಯ್ತು. ಕಲ್ಲು ತೂರಾಟಗಳು ಆಗೋಯ್ತು. ದೊಣ್ಣೆಗಳನ್ನ ಹಿಡಿದು ಬೀದಿಗಿಳಿದ್ರು, ಗನ್ಗಳನ್ನ ತೆಗೆದು ಗುಂಡು ಹಾರಿಸಿದ್ರು, ಹೊಡೆದ್ರು, ಒದೆ ತಿಂದ್ರು, ಕೊಲೆಗೂ ಯತ್ನಿಸಿದ್ರು. ಕೊನೆಗೆ ಅಮಾಯಕನ ಜೀವಾನೂ ತೆಗೆದ್ರು. ವಾಲ್ಮೀಕಿ ಮಹರ್ಷಿಯ ಪ್ರತಿಮೆಯನ್ನ ಪ್ರತಿಷ್ಠೆಗಾಗಿ ಬಳಸಿಕೊಳ್ಳಲು ಹೋಗಿ ಇಡೀ ಬಳ್ಳಾರಿಯನ್ನೇ ರಕ್ತ ರಾಜಕೀಯದಲ್ಲಿ ಮುಳುಗಿಸ್ಬಿಟ್ರು. ನಿನ್ನೆ ಸಂಜೆ 6ರಿಂದ 7 ಗಂಟೆ ಸಮಯದಲ್ಲಿ ಬಳ್ಳಾರಿಯಲ್ಲಿರುವ ಶಾಸಕ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಕರಾಳ ರಕ್ತಚರಿತ್ರೆಯ ರಾಜಕಾರಣ ನಡೆದಿದೆ. ಇದಕ್ಕೆ ಕಾರಣ ವಾಲ್ಮೀಕಿ ಪುತ್ಥಳಿ ಅನಾವರಣ ಬ್ಯಾನರ್. ಜನವರಿ 3ರಂದು ಬಳ್ಳಾರಿಯಲ್ಲಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇಟ್ಕೊಂಡಿದ್ರು. ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಪ್ರತಿಮೆ ಸ್ಥಾಪನೆಯನ್ನ ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಲು ಬಳ್ಳಾರಿಯ ಊರೂರಲ್ಲೂ ಬ್ಯಾನರ್ಗಳನ್ನ ಕಟ್ತಿದ್ರು. ನಿನ್ನೆ ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ ಮನೆ ಮುಂದೆಯೇ ವಾಲ್ಮೀಕಿ ಪುತ್ಥಳಿ ಅನಾವರಣದ ಬ್ಯಾನರ್ ಕಟ್ಟೋಕೆ ಕೈ ಶಾಸಕ ನಾರಾ ಅವರ 500 ಹುಡುಗರು ಬಂದ್ರು. ಜನಾರ್ದನ್ ರೆಡ್ಡಿ ಬೆಂಬಲಿಗರು, ಸೆಕ್ಯೂರಿಟಿಗಳು ಬ್ಯಾನರ್ ಕಟ್ಟಬೇಡಿ ಅಂದ್ರೂ ಕೇಳಲಿಲ್ಲ. ಶಾಸಕ ನಾರಾ ಭರತ್ ರೆಡ್ಡಿ ಆಪ್ತನಾಗಿರುವ ಸತೀಶ್ ರೆಡ್ಡಿ ಗನ್ಮ್ಯಾನ್ಗಳ ಜೊತೆ ಬಂದ. ಏಯ್, ಯಾವನ್ ಏನ್ ಮಾಡ್ತಾನೋ ನೋಡ್ಕೊಳ್ತೀನಿ, ಕಟ್ರೋ ಬ್ಯಾನರ್ ಅಂತ ಹೇಳಿ ಬ್ಯಾನರ್ ಕಟ್ಟಿಸಿದ. ಅದೇ ಟೈಮಿಗೆ ಬಂದ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಬ್ಯಾನರ್ ತೆರವು ಮಾಡೋಕೆ ಹೋದ್ರು. ಅಲ್ಲಿಂದ ರಕ್ತ ಚರಿತ್ರೆಯ ರಾಜಕೀಯ ಅನಾವರಣ ಆಯಿತು.
ಒಂದು ಕಡೆ ನಾರಾ ಬೆಂಬಲಿಗರು, ಇನ್ನೊಂದು ಕಡೆ ಗಾಲಿ ಬೆಂಬಲಿಗರು ಕೈ ಕೈ ಮಿಲಾಯಿಸಿದ್ರು. ಗಲಾಟೆ ನಡೆಯುವಾಗಲೇ ಜನಾರ್ದನ್ ರೆಡ್ಡಿ ಮನೆ ಬಳಿ ಹಾಕಿದ್ದ ಬ್ಯಾನರ್ ಕಿತ್ತು ಎಸೆದ್ರು. ಆಗ ಗಲಾಟೆ ಜೋರಾಯ್ತು. ಯಾವ ಮಟ್ಟಿಗೆ ಅಂದ್ರೆ ಒಬ್ರಿಗೊಬ್ರು ಹೊಡೆದಾಡಿಕೊಳ್ಳೋ ಮಟ್ಟಿಗೆ ಇಳಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಿದ್ದಂತೆ ಮಾಜಿ ಸಚಿವ Sri Ramulu ಬಂದ್ರು. ನಾರಾ ಭರತ್ ಬೆಂಬಲಿಗ ಸತೀಶ್ ರೆಡ್ಡಿ ಹಾಗೂ ರಾಮುಲು ಮಧ್ಯೆ ವಾಗ್ಯುದ್ಧ ಶುರುವಾಯಿತು. ಒಬ್ರಿಗೊಬ್ರು ಕೊರಳಪಟ್ಟಿ ಹಿಡಿಯೋ ಹಂತಕ್ಕೆ ಹೋದ್ರು. ಜನನಾಯಕರು ಅನ್ನಿಸ್ಕೊಂಡವರೇ ಬೀದಿ ಜಗಳಕ್ಕೆ ಇಳಿದಾಗ ಬೆಂಬಲಿಗರು ಕೇಳಬೇಕಾ, ನಮ್ಮ ಲೀಡರ್ ಮೇಲೆ ಕೈ ಮಾಡ್ತೀಯಾ ಅಂತ ದಾಳಿಗಿಳಿದ್ರು, ಬೈದ್ರು, ಹೊಡೆದ್ರು, ಹೊಡೆಸ್ಕೊಂಡ್ರು, ಒದ್ರು. ಕೊನೆಗೆ ಪರಿಸ್ಥಿತಿ ಕೈಮೀರಿ ಹೋಯ್ತು. ಗನ್ಮ್ಯಾನ್ಗಳು ಎಂಟ್ರಿ ಕೊಟ್ರು. ಅಲ್ಲಿಂದ ಶುರುವಾಯ್ತು ನೋಡಿ ಬ್ಲಡ್ ಪಾಲಿಟಿಕ್ಸ್. ಕಾಂಗ್ರೆಸ್ ಶಾಸಕ ನಾರಾ ಆಪ್ತ ಸತೀಶ್ ರೆಡ್ಡಿಯ ರಕ್ಷಣೆಗೆ ಬಂದ ಇಬ್ಬರು ಕೆಂಪು ಟರ್ಬನ್ ಕಟ್ಟಿಕೊಂಡಿದ್ದ ಗನ್ಮ್ಯಾನ್ಗಳು Sri Ramulu ಆಪ್ತರನ್ನ ಥಳಿಸ್ತಿದ್ದಂತೆ ಆಗ ರಾಮುಲು ರೆಡ್ಡಿ ಆಪ್ತರು ಭದ್ರತಾ ಸಿಬ್ಬಂದಿಗಳು ದೊಣ್ಣೆ ಬಡಿಗೆಗಳನ್ನ ತಂದ್ರು. ಈ ಕಡೆಯಿಂದ ಕಾಂಗ್ರೆಸ್ನವರು ಕಲ್ಲು ತೂರಿದ್ರು, ಆ ಕಡೆಯಿಂದಾನೂ ಕಲ್ಲು ತೂರಿದ್ರು. ಕೊನೆಗೆ ಕಾಂಗ್ರೆಸ್ ಮುಖಂಡ ಸತೀಶ್ ರೆಡ್ಡಿ ಗನ್ಮ್ಯಾನ್ ಮೊದಲು ಗಾಳಿಯಲ್ಲಿ ಗುಂಡು ಹಾರಿಸಿದ. ಆಮೇಲೆ ಮತ್ತೊಬ್ಬ ಗನ್ಮ್ಯಾನ್ ಬಂದ, ಅವನೂ ಗುಂಡು ಹಾರಿಸಿದ, ಅದೂ ಪೊಲೀಸರ ಎದುರೇ. ಶಾಂತವಾಗಿದ್ದ ಬಳ್ಳಾರಿಯಲ್ಲಿ ಶೂಟೌಟ್ಗಳಾಯ್ತು. ನೋಡ ನೋಡುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತ ನಾರಾ ಭರತ್ ಆಪ್ತ ರಾಜಶೇಖರ್ ಅನ್ನೋ ಯುವಕನ ದೇಹವನ್ನ ಬುಲೆಟ್ಗಳು ಸೀಳಿದ್ವು. ಅಣ್ಣ ಕಾಪಾಡ್ರಿ ಕಾಪಾಡ್ರಿ ಅಂತ ಕೂಗಿಕೊಂಡ. ಆದ್ರೆ ಗಲಾಟೆ ಮಧ್ಯೆ ಆತನ ನೋವು ಯಾರಿಗೂ ಕೇಳಿಸಲಿಲ್ಲ. ಕೊನೆಗೆ ಸ್ಥಳದಲ್ಲೇ ಯುವಕ ರಾಜಶೇಖರ್ ನರಳಿ ನರಳಿ ಜೀವ ಬಿಟ್ಟ. ಒಬ್ಬನ ಸಾವಾದ ಮೇಲೂ ಗುಂಡಿನ ದಾಳಿ ಕಡಿಮೆಯಾಗ್ಲಿಲ್ಲ. ಸತೀಶ್ ರೆಡ್ಡಿ ಆಪ್ತರು ಸೀದಾ ಜನಾರ್ದನ್ ರೆಡ್ಡಿ ಮನೆ ಬಳಿ ನಿಂತವರ ಕಡೆಗೆ ಗುಂಡು ಹಾರಿಸಿದ್ರು. ಪೊಲೀಸರು ಪರಿಸ್ಥಿತಿ ಕೈಮೀರೋದನ್ನ ಕಂಡು ಅಖಾಡಕ್ಕಿಳಿದ್ರು. ಆದ್ರೆ ಪೊಲೀಸರ ಮೇಲೂ ಕಲ್ಲು ತೂರಾಟವಾಯಿತು. ಮೂರ್ನಾಲ್ಕು ಪೊಲೀಸರ ತಲೆಯಿಂದಲೂ ರಕ್ತ ಹರಿಯಿತು. ಕೊನೆಗೆ ಹೆಚ್ಚಿನ ಭದ್ರತಾ ಪಡೆಗಳನ್ನ ಕರೆಸ್ಕೊಂಡ್ರು. ಮೊದಲು ಅಶ್ರುವಾಯು ಸಿಡಿಸಿ ತಹಬದಿಗೆ ತರಲು ಪ್ರಯತ್ನಪಟ್ರು. ಗಲಾಟೆ, ಕಲ್ಲು ತೂರಾಟ, ಬಡಿದಾಟ, ಗುಂಡಿನ ದಾಳಿ, ಗುಂಡೇಟು ಬಿದ್ದು ನರಳಾಡಿ ಒಬ್ಬ ಜೀವ ಬಿಟ್ಟರೂ ಎರಡು ಗುಂಪುಗಳ ಜಗಳ ಕಡಿಮೆಯಾಗಲಿಲ್ಲ. ಕೊನೆಗೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು.
ಇಷ್ಟೆಲ್ಲ ಆಗ್ತಿರೋವಾಗ್ಲೇ ಜನಾರ್ದನ್ ರೆಡ್ಡಿ ಮನೆಯನ್ನ ಸೀಳಿದ್ದ ಬುಲೆಟ್ಗಳನ್ನ ತಗೊಂಡು ಹೊರಗೆ ಬಂದ್ರು. ಮಾಧ್ಯಮದವರಿಗೆ ತೋರಿಸಿದ್ರು. ನನ್ನನ್ನ ಮುಗಿಸೋಕೆ ನಾರಾ ಭರತ್ ರೆಡ್ಡಿ ಮಾಡಿರೋ ಸಂಚು ಅಂದ್ರು.
ಗಾಡಿ ಸ್ಟಾಪ್ ಮಾಡಿದ ತಕ್ಷಣ ಜನಾರ್ದನ್ ರೆಡ್ಡಿ ಬಂದ್ರು ಅಂತೇಳಿ ಕೂಗಾಟ ಆಯ್ತು. ನಮ್ಮ ಹುಡುಗರಿಗೆ ಹೋಗ್ತಾ ಇರ್ಬೋದು ಅಂತ ನಾನು ಅನ್ಕೊಂಡೆ. ಆದ್ರೆ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಜನಾರ್ದನ್ ರೆಡ್ಡಿ ಬಂದ ತಕ್ಷಣ ಫೈರಿಂಗ್ ಸ್ಟಾರ್ಟ್ ಮಾಡ್ಬಿಟ್ರು.
ರಾಕ್ಷಸರು ಎಷ್ಟೇ ಅಟ್ಟಹಾಸ ಹಾಕಿದ್ರು ಬಳ್ಳಾರಿ ಶಾಂತಿಯುತವಾಗಿದೆ, ಇರುತ್ತೆ, ಇರೋಂಗೆ ನಾವು ಯಾವತ್ತೂ ಮಾಡ್ತೀವಿ.
ಇನ್ನೊಂದು ಕಡೆ ನಾರಾ ಭರತ್ ರೆಡ್ಡಿ ಎಂಟ್ರಿನೂ ಆಯ್ತು. ಜನಾರ್ದನ್ ರೆಡ್ಡಿನ ಮುಗಿಸ್ತೀನಿ ಅಂತಾನೂ ಮಾಧ್ಯಮಗಳ ಎದುರೇ ಹೇಳಿಕೆನೂ ಕೊಟ್ರು. ನಾನು ಬಾಯಿ ಬಿಟ್ರೆ ಇಡೀ ಬಳ್ಳಾರಿನೇ ಭಸ್ಮವಾಗುತ್ತೆ ಅಂತ ಹೇಳಿಕೆ ಮೇಲೆ ಹೇಳಿಕೆ ಕೊಟ್ರು.
ನಾನು ಕೂಡ ಶಾಂತಿಯುತವಾಗಿದ್ದೀನಿ. ಯಾಕಂದ್ರೆ ಇವತ್ತು ಏನಾನ ನಾನೊಂದು ಬಾಯಿ ತಪ್ಪಿ ಒಂದು ಮಾತಂದ್ರೆ ಇಡೀ ಬಳ್ಳಾರಿನೇ ಭಸ್ಮ ಆಗುತ್ತೆ. ಇಂಥ ಕೆಲ್ಸಕ್ಕೆ ನಾವು ಕೈ ಹಾಕ್ಬಾರ್ದು. ನಾನು ಹುಟ್ಟಿದಾಗಿಂದ ಶ್ರೀಮಂತ, ಅವನು ನಿನ್ನೆ ಮೊನ್ನೆ ಆದಂತವನು, ಅದು ಲೂಟಿ ಹೊಡೆದು ಎಲ್ಲಿ ಅವಮಾನ ಆಗುತ್ತಂತೇಳಿ ಆ ಅಜ್ಜನ ಮೇಲೆ ಸಿಟ್ಟಿಂದ, ನನ್ನ ಮೇಲೆ ಸಿಟ್ಟಿಂದ ಒಂದು ಆ ಸಾಮಾನ್ಯ ಹುಡುಗನ್ನ ಇವತ್ತೇನು ಬಲಿಯನ್ನು ತಗೊಂಡಿದ್ದಾರೆ. ಅದಕ್ಕೆ 100ರಷ್ಟು ಅನುಭವಿಸೋಷ್ಟು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
65 ವರ್ಷದ ಗಾಲಿ ಜನಾರ್ದನ್ ರೆಡ್ಡಿ ಮೇಲೆ ಲಂಡನ್ನಲ್ಲಿ ಓದಿ ಬಂದಿರುವ ವಿದ್ಯಾವಂತ ಶಾಸಕ 34 ವರ್ಷದ ಯುವ ನಾಯಕ ನಾರಾ ಭರತ್ ಆಡಿದ ಈ ಮಾತುಗಳು ಜನಾರ್ದನ್ ರೆಡ್ಡಿ ಬಳಗವನ್ನ ಮತ್ತಷ್ಟು ಕೆರಳಿಸ್ತು. ಮತ್ತೆ ಕಲ್ಲು ತೂರಾಟಗಳು ಶುರುವಾದ್ವು. ಕೊನೆಗೆ ಸ್ಥಳಕ್ಕೆ ಬಂದ ಐಜಿಪಿ ವರ್ತಿಕಾ ಕಟಿಯಾರ್ ಭರತ್ ರೆಡ್ಡಿ ಮನವೊಲಿಸಲು ಪ್ರಯತ್ನಿಸಿದ್ರು. ಒಪ್ಪದಿದ್ದಾಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಫೋನ್ ಮಾಡಿದ್ರು. ಪರಮೇಶ್ವರ್ ಹೇಳಿದ್ಮೇಲೆ ಭರತ್ ರೆಡ್ಡಿ ಬೆಂಬಲಿಗರ ಜೊತೆ ಹೊರಟ್ರು. ಪೊಲೀಸರು ಸೆಕ್ಷನ್ 144 ಜಾರಿ ಮಾಡಿದ್ರು. ಹೆಚ್ಚು ಕಮ್ಮಿ ಮಧ್ಯರಾತ್ರಿ 2 ಗಂಟೆಗೆ ಪರಿಸ್ಥಿತಿ ಹತೋಟಿಗೆ ಬಂತು. ಕೊಪ್ಪಳ, ವಿಜಯನಗರ, ಬಳ್ಳಾರಿಯಿಂದ ಹೆಚ್ಚಿನ ತುಕಡಿಗಳನ್ನ ಕರೆಸಿ ಭದ್ರತೆ ಹಾಕಿದ್ದಾರೆ. ಯುವಕನ ದೇಹ ಸೀಳಿದ್ದು ಯಾವ ಗನ್ ಬುಲೆಟ್? ರಾಜಕಾರಣಿಗಳ ಪ್ರತಿಮೆ, ಪ್ರತಿಷ್ಠೆ, ವೈಯಕ್ತಿಕ ದ್ವೇಷಕ್ಕೆ ಅಮಾಯಕ ಯುವಕ ರಾಜಶೇಖರ್ ಸಾವಾಗಿದೆ. ಆದ್ರೆ ರಾಜಶೇಖರ್ ದೇಹ ಸೀಳಿದ ಗುಂಡು ನಾರಾ ಭರತ್ ರೆಡ್ಡಿ ಗನ್ಮ್ಯಾನ್ ಹಾರಿಸಿದ ಬುಲೆಟ್ನಿಂದ ಅಂತ ರೆಡ್ಡಿ ರಾಮುಲು ಆರೋಪ ಮಾಡುತ್ತಿದ್ದಾರೆ. ಜನಾರ್ದನ್ ರೆಡ್ಡಿ ಭದ್ರತಾ ಸಿಬ್ಬಂದಿಯ ಗುಂಡಿಗೆ ಬಲಿ ಅಂತ ನಾರಾ ಭರತ್ ರೆಡ್ಡಿ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಪೊಲೀಸರು ಕಂಡಲ್ಲಿ ಗುಂಡಿಟ್ರು ಅನ್ನೋ ಆರೋಪಗಳನ್ನೂ ಹಲವರು ಮಾಡಿದ್ರು. ಆದ್ರೆ ಪೊಲೀಸರು ಅಶ್ರುವಾಯು ಸಿಡಿಸಿದ್ದು ಅಷ್ಟೇ ಅಂತ ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಹಿತೇಂದ್ರ ಹೇಳಿಕೆ ಕೊಟ್ರು. ರಕ್ತಚರಿತ್ರೆ ಕೇಸ್, 3 ದೂರು, 4 ಎಫ್ಐಆರ್. ಬಳ್ಳಾರಿಯ ಅವಂಬಾವಿಯ ರಕ್ತಚರಿತ್ರೆ ಪ್ರಕರಣದಲ್ಲಿ ಒಟ್ಟು 3 ದೂರುಗಳು ದಾಖಲಾಗಿವೆ. ಪೊಲೀಸರು ಪ್ರತ್ಯೇಕವಾಗಿ ಸುಮೋಟೋ ಕೇಸ್ ಹಾಕಿಕೊಂಡಿದ್ದು ಒಟ್ಟು 4 ಎಫ್ಐಆರ್ಗಳು ದಾಖಲಾಗಿವೆ.
ಈ ಪ್ರಕರಣ ಸಂಬಂಧ 4 ಪ್ರಕರಣ ಪ್ರತ್ಯೇಕ ದೂರುಗಳು ದಾಖಲಾಗಿದ್ದಾವೆ. 3 ಕಂಪ್ಲೇಂಟ್ ಆಗಿದೆ, ಒಂದು ಸುಮೋಟೋ ನಾವೇ ದಾಖಲಿಸ್ಕೊಂಡಿದ್ದೀವಿ.
ಆಮೇಲೆ ಯಾರು ಈ ಪ್ರೈವೇಟ್ ಗನ್ಮನ್ಗಳು ಫೈರ್ ಮಾಡಿದ್ರೆ ಆ ಗನ್ಗಳನ್ನ ನಾವು ಆಗಲೇ ವಶಕ್ಕೆ ಪಡ್ಕೊಂಡಿದ್ದೀವಿ. ಇದನ್ನೆಲ್ಲ FSLಗೆ ಕಳಿಸಿ ಅದನ್ನು ಬ್ಯಾಲಿಸ್ಟಿಕ್ ಎಕ್ಸಾಮಿನೇಷನ್ ಮಾಡಿಸಿ ಮುಂದಿನ ಕ್ರಮ, ಯಾರು ಮಾಡಿದ್ದಾರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ.
ಇದಿಷ್ಟೇ ಅಲ್ಲ, ರಾಜಶೇಖರ್ ಯಾವ ಗನ್ಮ್ಯಾನ್ ಹಾರಿಸಿದ ಗುಂಡಿಗೆ ಬಲಿಯಾದ ಅಂತ ತನಿಖೆ ನಡೆಯುತ್ತಿದೆ. ರೆಡ್ಡಿ ಮತ್ತು ನಾರಾ ಭರತ್ ಕಡೆಯವರು ಸೇರಿ ಗನ್ಮ್ಯಾನ್ಗಳನ್ನ ವಶಕ್ಕೆ ಪಡೆದಿದ್ದು 5 ಗನ್ಗಳನ್ನ ಸೀಸ್ ಮಾಡಿದ್ದಾರೆ. ಜನಾರ್ದನ್ ರೆಡ್ಡಿ ನಿನ್ನೆ ರಾತ್ರಿ ತೋರಿಸಿದ ಬುಲೆಟ್, ಇವತ್ತು ತೋರಿಸಿದ 3 ಬುಲೆಟ್ಗಳನ್ನು ವಶಪಡಿಸಿಕೊಂಡು ತನಿಖೆ ಮಾಡುತ್ತಿದ್ದಾರೆ. Bureau report, News18.